ಒಂದು ಮಾತಿದೆ, ಎಲ್ಲರನ್ನೂ ಪ್ರೀತಿಸು, ಆದರೆ ಕೆಲವರನ್ನು ಮಾತ್ರ ನಂಬು ಅಂತ. ಸೊ ಇದೆಷ್ಟು ನಿಜ ಅಲ್ವಾ? ನಾವೇನು ಮಾಡ್ತೀವಿ, ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ಸಾಕು, ಸ್ವಲ್ಪ ನಮ್ಮ ಕಷ್ಟ ಸುಖ ಕೇಳ್ತಿದ್ದಾರೆ ಅಂತ ನಮ್ಮ ಮನಸ್ಸಿಗೆ ಅನಿಸಿದ್ರೆ ಸಾಕು, ಸುಮ್ಮನೆ ಅವ್ರ ಹತ್ರ ಎಲ್ಲದನ್ನೂ ಹೇಳ್ಕೊಂಬಿಡ್ತೀವಿ. ಮುಂದೆ ನಾವು ನಂಬಿರೋರಿಂದನೇ ದೊಡ್ಡ ಅಪಾಯ ಕಾದಿರುತ್ತೆ ಅನ್ನೋದನ್ನೇ ಮರ್ತ್ಬಿಟ್ಟಿರ್ತೀವಿ. ಸೊ ಒಂದು ಎಕ್ಸಾಂಪಲ್ ಹೆಂಗೆ ಅಂತಂದರೆ, ನಮ್ಮ ಸಂಸಾರದ ಗುಟ್ಟುಗಳನ್ನ ಅವ್ರಿಗೆ ಹೇಳ್ಕೊಂಡು ಹೋಗಿರ್ತೀವಿ. ಆದರೆ ಯಾವಾಗಲೂ ಒಂದು ಸಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ನಾವು ಹೇಳಿರುವಂಥ ನಮ್ಮ ಸಂಸಾರದ ಗುಟ್ಟನ್ನು ಊರು ತುಂಬ ಹೇಳ್ಕೊಂಬಂದಿರ್ತಾರೆ. ನಾವು ನಾವು ಇವ್ರನ್ನೇನ ನಂಬಿರೋದು, ಇವ್ರನ್ನೇನ ನಾವು ಅಷ್ಟು ನಂಬಿ ನಮ್ಮ ಸಂಸಾರದ ಗುಟ್ಟನ್ನ ಹೇಳಿದ್ದು ಅನ್ನೋ ಥರ ನಮಗೆ ಶೇಮ್ ಮಾಡಿಬಿಡ್ತಾರೆ. ಸೊ ಹಂಗಾಗಿ ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನ ಮಾತ್ರ ನಂಬಿ, ಯೋಗ್ಯರನ್ನು ಮಾತ್ರ ನಂಬಿ. ಅದರಲ್ಲೂ ಬೆಣ್ಣೆಲಿ ಕೂದಲು ತೆಗ್ದಿರೋ ಥರ ಮಾತಾಡ್ತಾ ಇರ್ತಾರೆ. ಸೊ ತ ಯಾರ್ದಾರು ಯಾರ ಬಗ್ಗೆ ಏನಾದರೂ ತಪ್ಪು ಹೇಳಿದ್ರೆ ಅಥವಾ ನಮ್ಮ ಗಂಡನ ಬಗ್ಗೆನೇ ನಾವು ಅವ್ರ ಹತ್ರ ಏನಾದರೂ ಬೇಜಾರು ತೋಡ್ಕೋತಾ ಇದ್ದರೆ, ಬೇಜಾರು ಹೇಳ್ತಾ ಇದ್ದರೆ, ಅವ್ರದ್ದೇ ತಪ್ಪು, ನೀನೇ ಸರಿ ಅನ್ನೋ ಥರ ಯಾರು ಮಾತಾಡ್ತಾರೆ ಅವರು ನಿಜವಾಗ್ಲೂ ನಮಗೆ ಸಮಾಧಾನ ಮಾಡೋಕ್ಕಾಗಲಿ ಅಥವಾ ಒಳ್ಳೆ ಮಾತನ್ನಾಗಲಿ ಆಡ್ತಾ ಇಲ್ಲ, ನಮ್ಮ ಸಂಸಾರನ ಕೆಡ್ಸೋಕ್ಕೆ ಮಾತಾಡ್ತಿರ್ತಾರೆ ಅಂತ ಅರ್ಥ ಮಾಡ್ಕೋಬೇಕು.